ಅದೇ ಮಡೆನೂರು ಮನು ಪಾಪ ತಪ್ಪಾಯ್ತು ಅಂತ ಮಡೆನೂರು ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು? ಆಯ್ತಣ್ಣ, ನೀವೊಂದು ಕ್ಷಮೆ ಅವ್ರಿಗೆ.
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಇವಾಗ ಹೊಗಳಿದ್ರು ಉಗುಳಿದ್ರು ನಾನು
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ನಾವು ಅದೆಲ್ಲ ಇದೇ ಮಾಡಲ್ಲ.
ಮಾಡಬೇಡಿ.
ಅದೇ ಮಡೆನೂರು ಮನು ಪಾಪ ತಪ್ಪಾಯ್ತು ಅಂತ ಮಡೆನೂರು ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು? ಆಯ್ತಣ್ಣ, ನೀವೊಂದು ಕ್ಷಮೆ ಅವ್ರಿಗೆ.
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಇವಾಗ ಹೊಗಳಿದ್ರು ಉಗುಳಿದ್ರು ನಾನು
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ನಾವು ಅದೆಲ್ಲ ಇದೇ ಮಾಡಲ್ಲ.
ಮಾಡಬೇಡಿ. ಮಾಡಬೇಡಿ ವಿಡಿಯೋ.
ಅದೇ ಮಡೆನೂರು ಮನು ಪಾಪ ತಪ್ಪಾಯ್ತು ಅಂತ ಮಡೆನೂರು ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು? ಆಯ್ತಣ್ಣ, ನೀವೊಂದು ಕ್ಷಮೆ ಅವ್ರಿಗೆ.
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಇವಾಗ ಹೊಗಳಿದ್ರು ಉಗುಳಿದ್ರು ನಾನು
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ನಾವು ಅದೆಲ್ಲ ಇದೇ ಮಾಡಲ್ಲ.
ಮಾಡಬೇಡಿ. ಮಾಡಬೇಡಿ ವಿಡಿಯೋ.